Bethamangala premier league season four ಯಶಸ್ವಿಯಾಗಿ ಮುಕ್ತಾಯ, ವಿಜೇತರಿಗೆ ಬಹುಮಾನ ವಿತರಿಸಿದ ಗಣ್ಯರು. ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನದ ಪ್ರಯುಕ್ತ ಬೇತಮಂಗಲದ ಟಿಸಿಸಿ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ Bethamangala premier league season four cricket ಪಂದ್ಯಾವಳಿಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ವಿಜೇತ ತಂಡಗಳಿಗೆ ಗಣ್ಯರಿಂದ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಬಂಗಾರ ತಿರುಪತಿಯ ಕ್ರಿಕೆಟ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸುಮಾರು ಹದಿನಾರು ತಂಡಗಳು ಭಾಗಿಯಾಗಿದ್ದು, ಕೆಜಿಎಫ್ ತಾಲೂಕಿನ ಆಟಗಾರರಿಗೆ ಮಾತ್ರ ಆಡಲು ಅವಕಾಶ ಕಲ್ಪಿಸಲಾಗಿತ್ತು. ಕಳೆದ ನಾಲ್ಕು ದಿನಗಳಿಂದ ನಡೆದ ಪಂದ್ಯಾವಳಿಯು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ಭಾನುವಾರ ಗಣ್ಯರು ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಿ ಶುಭ ಕೋರಿದರು. ಪ್ರಥಮ ಸ್ಥಾನ ಪಡೆದ ಕೃಷ್ಣ ಇಲೆವೆನ್ ತಂಡಕ್ಕೆ ಐವತ್ತೈದು ಸಾವಿರದ ಐನೂರ ಐವತ್ತೈದು ರುಗಳನ್ನ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಜಯಪ್ರಕಾಶ್ ನಾಯ್ಡುರವರ ವತಿಯಿಂದ ನೀಡಲಾಯಿತು. ಇನ್ನು ಎರಡನೇ ಸ್ಥಾನ ಪಡೆದ ಅರುಣ್ ಇಲೆವೆನ್ ತಂಡಕ್ಕೆ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರುಗಳನ್ನ ಬಿಜೆಪಿ ಒಬಿಸಿ ಮೋರ್ಚಾ ಮಾಜಿ ಅಧ್ಯಕ್ಷ ಉದಯ್ ರವರಿಂದ ಹಾಗೂ ಮೂರನೇ ಸ್ಥಾನ ಪಡೆದ ಪವರ್ ಹಿಟ್ಟರ್ಸ್ ತಂಡಕ್ಕೆ ಹನ್ನೊಂದು ಸಾವಿರದ ನೂರ ಹನ್ನೊಂದು ರುಗಳನ್ನ ಕೋಲಾರ ಜಿಲ್ಲಾ ಪಿಡಿಒ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಮಹೇಶ್ ಅವರಿಂದ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಪಿಡಿಒ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಮಹೇಶ್, ಬಿಜೆಪಿ ಒಬಿಸಿ ಮೋರ್ಚಾ ಮಾಜಿ ಅಧ್ಯಕ್ಷ ಉದಯ್, ಬಿಜೆಪಿ ಮುಖಂಡ ಮಂಜುನಾಥ್, ಟಿಎಪಿಸಿಎಂಎಸ್ ನಿರ್ದೇಶಕ ಪುರುಷೋತ್ತಮ್, ಚನ್ನದಾಸರಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಚಂದ್ರಶೇಖರ್, ಪೊಲೀಸ್ ಇಲಾಖೆಯ ಶ್ರೀನಿವಾಸ್, ವ್ಯವಸ್ಥಾಪಕರಾದ ಅರುಣ್ ಕುಮಾರ್ ಹಿರೇಮಠ್, ವಿಜಯ್, ಭರತ್, ಸುನೀಲ್, ವಿನೋದ್, ಅಜಯ್, ಸೋಮಶೇಖರ್, ಸಚಿನ್, ಅಂಬರೀಶ್, ವಿವೇಕ್, ಕಿಶೋರ್, ಬಸವರಾಜ್, ಪ್ರಭಾಕರ್, ಚೇತನ್ ಸೇರಿದಂತೆ ಇತರೆ ಕ್ರೀಡಾಪಟುಗಳು ಹಾಗೂ ಸಾರ್ವಜನಿಕರು ಇದ್ದರು.
ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಟೂರ್ನಿಯ ದ್ವಿತೀಯ ಬಹುಮಾನ ಪ್ರಾಯೋಜಕರಾಗಿರ್ತಕ್ಕಂಥ ಮಿತ್ರರಾಗಿರ್ತಕ್ಕಂಥ ಉದಯ್ ಅವರೇ, ಈ ಟೂರ್ನಿ ಟ್ರೋಫಿಗಳನ್ನ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಮಂಜುನಾಥ್ರವರೇ, ಅದೇ ರೀತಿಯಾಗಿ ಸ್ನೇಹಿತರಾಗಿರ್ತಕ್ಕಂಥ ಪುರುಷೋತ್ತಮ್ರವರೇ, ಚಂದ್ರರವರೇ, ಪೊಲೀಸ್ ಇಲಾಖೆಯ ಶ್ರೀನಿವಾಸರವರೇ, ಈ ಟೂರ್ನಿಯ ಆಯೋಜಕರಾಗಿರ್ತಕ್ಕಂಥ ಅರುಣ್ ಮತ್ತು ಸಂಗಡಿಗರೇ, ನಮ್ಮ ಗುಟ್ಟಳ್ಳಿ ಗೋಲ್ಡನ್ ಬಾಯ್ಸ್ ತಂಡದವರೇ, ವಿಶೇಷವಾಗಿ ಈ ಒಂದು ಟೂರ್ನಿ ಈ ಮಟ್ಟಕ್ಕೆ ಯಶಸ್ವಿ ಆಗಬೇಕು ಅಂತಂದ್ರೆ ಸಹಕಾರ ಕೊಟ್ಟಂತ ಎಲ್ಲ ಪತ್ರಕರ್ತ ಮಿತ್ರರೇ, ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷ ಸಹ ಸೀಸನ್ ಫೋರ್ ಈ ಒಂದು ಟೂರ್ನಿಯನ್ನ ನಮ್ಮ ಟಿ ಸಿ ಸಿ ಗೆಳೆಯರ ಬಳಗದವರು ತುಂಬಾ ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಯೋಜಿಸಿದ್ದಾರೆ. ಆಯೋಜನೆ ಮಾಡೋಕ್ಕೂ ಮುಂಚೆ ಬಂದು ನಮ್ಮ ಸಹಕಾರ ಕೇಳಿದ್ರು. ಕೇಳಿದಾಗ ನಾವು ನಾವು ಒಬ್ಬ ಕ್ರೀಡಾಪಟುವಾಗಿ ನಮ್ಮ ಬಾಲ್ಯದ ದಿನಗಳನ್ನ ಈ ಒಂದು ಗ್ರೌಂಡ್ ಅಲ್ಲಿ ನೆನೆಸ್ಕೊಳ್ತಾ ನಾವು ಸಹಕಾರ ಮಾಡಬೇಕು, ಕ್ರೀಡೆಯನ್ನ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸಹಕಾರವನ್ನು ನೀಡಿರ್ತೀವಿ. ಈ ಟೂರ್ನಿ ನಾನು ಇವತ್ತು ಫೈನಲ್ ಪಂದ್ಯ ಬಂದು ನೋಡಿದಾಗ ತುಂಬಾ ಚೆನ್ನಾಗಿ ಏನು ಅರುಣ್ ಲೆವೆನ್ಸ್ ಮತ್ತೆ ಕೃಷ್ಣ ಲೆವೆನ್ಸ್ ಒಂದು ಜಿದ್ದಾಜಿದ್ದಿ ಏನ್ ನಾವು I P L ಅಲ್ಲಿ ಯಾವ ರೀತಿ ನೋಡ್ತೀವಿ ಆ ರೀತಿ ಪಂದ್ಯ ಮೂಡ್ ಬಂತು. ತುಂಬಾ ಚೆನ್ನಾಗಿ ಆಡಿದ್ರಿ. ತಮ್ಮಿಬ್ಬರಿಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಯಾವುದೇ ಒಂದು ಆಟ ಆಗಲಿ ಸೋಲು ಗೆಲುವು ಈಕ್ವಲ್ ಆಗಿ ಸ್ವೀಕರಿಸಬೇಕು, ಕ್ರೀಡಾ ಸ್ಫೂರ್ತಿ ಇರಬೇಕು. ಇದು ಟೂರ್ನಿ ಆಯೋಜನೆ ಮಾಡೋದು ಏನಪ್ಪಾ ಅಂತಂದ್ರೆ ಒಬ್ರಿಗೊಬ್ರು ಬೆರೆತ್ಕೊಳ್ಳುವಂತ ಒಂದು ಕ್ಷಣ. ಫ್ರೆಂಡ್ಸ್ ಹೆಚ್ಚಾಗಿ ಆಗ್ತಾರೆ, ಸ್ನೇಹ ಬೆಳೆಯುತ್ತೆ, ಒಂದು ಶಿಸ್ತು ಬರುತ್ತೆ. ಜೀವನದಲ್ಲಿ ಇದೊಂದು ಪಾಠ ಅಂತ ನಾವು ಅನ್ಕೋಬೇಕು. ಎಲ್ಲರೂ ಚೆನ್ನಾಗಿ ಆಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ಇದೇ ರೀತಿ ಟೂರ್ನಿಗಳು ಮತ್ತೆ ಮತ್ತೆ ಆಯೋಜನೆ ಆಗ್ಲಿ ಅಂತ ಹೇಳ್ತಾ ಈ ಕ್ಷಣದಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ಒಂದ್ಸ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಒನ್ ಮಂತಿಂದ ನಾವು ಪ್ಲ್ಯಾನ್ ಮಾಡಿದ್ವಿ. ಅದೇ ರೀತಿ ನಾಲ್ಕು ದಿನಗಳ ಯಶಸ್ವಿಯಾಗಿ ಈ ಟೂರ್ನಮೆಂಟನ್ನು ಕಂಪ್ಲೀಟ್ ಮಾಡಿದ್ದೀವಿ. ಮೊದಲನೇ ಪ್ರಶಸ್ತಿಯನ್ನು ಕೆ ಜಿ ಎಫ್ದ ಕೃಷ್ಣ ಲೆವೆನ್ ತಂಡ ಪಡ್ಕೊಂಡಿದೆ. ಅದೇ ರೀತಿ ರನ್ನರ್ಸ್ ಅಪ್ ಆಗಿ ಕೆ ಜಿ ಎಫ್ ತಂಡ ಕೆ ಜಿ ಎಫ್ದ ಕೆ ಜಿ ಎಫ್ನ ಅರುಣ್ ಲೆವೆನ್ ತಂಡ ಪಡ್ಕೊಂಡಿದೆ. ಮೂರನೇ ಪ್ಲೇಸ್ ಆಗಿ ಪವರ್ ಹಿಟ್ಟರ್ಸ್ ತಂಡ ಬಹುಮಾನವನ್ನು ಪಡ್ಕೊಂಡಿದೆ. ಅದೇ ರೀತಿ ಈ ಟೂರ್ನಮೆಂಟನ್ನು ಎಲ್ಲ ಸಹಕಾರ ಮಾಡಿದ ಎಲ್ಲರಿಗೂ, ನಮ್ಮ ಆರ್ಗನೈಸಿಂಗ್ ಕಮಿಟಿ ಪ್ರತಿಯೊಬ್ಬರಿಗೂ, ಅದೇ ರೀತಿ ಏನು ಸ್ಪಾನ್ಸರ್ ಮಾಡಿದ ಎಲ್ಲ ನನ್ನ ಆತ್ಮೀಯರಿಗೂ ಮತ್ತು ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿ ಇರುತ್ತೆ. ಮುಂದಿನ ವರ್ಷ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ತೀವಿ. ಇದು ನಾಲ್ಕನೇ ವರ್ಷ ಆಗಿದೆ, ಐದನೇ ವರ್ಷ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡೋಣ ಐಡಿಯಾ ಇದೆ.
ಎಲ್ಲ ತಂಡದ ಆಟಗಾರರು ತಮ್ಮ ಮೆಡಲ್ಸ್ ಪಡೆದುಕೊಳ್ಳಬೇಕಾಗಿ ವಿನಂತಿ. ಥರ್ಡ್ ಪ್ರೈಸ್ ಆಡಿ ಥರ್ಡ್ ಪ್ಲೇಸ್ ಪಂದ್ಯವನ್ನು ಗೆದ್ದಿರ್ತಾರೆ. ಅದೇ ರೀತಿ.
ಸರ್ ಪ್ರಭಾಕರ್ ಸರ್ ಮೇಲೆ ಹೋಗ್ಬಿಡಿ, ಅಲ್ಲಿ ಮೇಲೆ ಹೋಗಿ.
ಚಾಂಪಿಯನ್ ತಂಡ ಕೃಷ್ಣ ಲೆವೆನ್ ಕೆಜಿಎಫ್ ತಂಡದ
ಕಪ್ ತಗೊಳ್ಳಿ.
B P L season four winners Krishna eleven. Once again, one, two, three. Krishna eleven.
ತುಂಬಾ ಒಂದು ಒಳ್ಳೆ ಒಂದು ಟೂರ್ನಮೆಂಟ್ ಮಾಡಿದ್ದಾರೆ. ಅದರಲ್ಲೂ ಜೆರ್ಸಿ ಫ್ರೀ ಆಗಿ ಕೊಟ್ಟು ಒಂದು ಟೂರ್ನಮೆಂಟ್ ಅಂದ್ರೆ ಅದು ಅಷ್ಟು ಈಸಿ ಅಲ್ಲ. ಅದರಿಂದ ನಾನು ಟಿ ಸಿ ಜಿ ಅವರಿಗೆ ಕೇಳ್ಕೊಳ್ಳೋದು ಒಂದೇ ಒಂದು ವಿಷಯ, ಇನ್ಮೇಲೂ ರೆಗ್ಯುಲರ್ ಆಗಿ ನೀವು ಪ್ರೀಮಿಯರ್ ಲೀಗ್ ನಡೆಸ್ತಾ ಇರಬೇಕು. ಇದೇ ತರ ಕ್ಯಾಶ್ ಪ್ರೈಸ್ ಹಾಗೂ ಜೆರ್ಸಿ ಫ್ರೀ ಆಗಿ ನಡೆಸಿದ್ರೆ ಇನ್ನ ಟೀಮ್ಸ್ಗಳು ಬರುತ್ತೆ. ಇನ್ನ ಕೆ ಜಿ ಎಫ್ ಮಾತ್ರ ಅಲ್ಲ, ಇನ್ನ ಡಿಸ್ಟಿಕ್ ಮಟ್ಟದಲ್ಲಿ ನೀವು ನಡೆಸಬೇಕು ಅಂತ ನಾನು ಕೇಳ್ಕೊಂತೀನಿ. ಒಳ್ಳೆ ಒಂದು ಗ್ರೌಂಡ್ ನಿಮಗೆ ಗೊತ್ತು, ಕೆ ಜಿ ಎಫ್ ಅಲ್ಲಿ ಅಂದ್ರೆ ಎರಡೇ ದಿನ ಟೂರ್ನಮೆಂಟ್ ಅಂತಾರೆ, ಎರಡು ತಿಂಗಳು ಮಾಡ್ತೀವಿ. ಬಟ್ ಇಲ್ಲ ಅಲ್ಲಿಲ್ಲ, ಎರಡು ದಿವಸ ಅಂದ್ರೆ ಮೂರನೇ ದಿವಸ ಹೇಳಿ ಕ್ಲೋಸ್ ಮಾಡಿದ್ರ. ಒಳ್ಳೆ ಒಂದು tournament. Thank you so much ಅವಕಾಶ ಕೊಟ್ಟರು ಟಿ ಸಿ ತಂಡಕ್ಕೆ. Thank you.